ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಈ ಕರ್ನಾಟಕ ರಾಜ್ಯ ಶಿಕ್ಷಕರ ಅರ್ಹತಾ ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ ಟೆಲಿಗ್ರಾಮಲ್ಲಿ ಒಂದಷ್ಟು ಕಮೆಂಟ್ಸನ್ನು ಮಾಡಿದರು. ಬಟ್ ಅವರೆಲ್ಲರ ಒಂದು ಪ್ರಶ್ನೆ ಏನಾಗಿತ್ತಪ್ಪ ಅಂದರೆ, ಈ ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ, ಸರ್ ಈ ಟಿ ಇ ಟಿ ಎಕ್ಸಾಮಿನೇಷನ್ಸನ್ನು ವರ್ಷಕ್ಕೆ ಎರಡು ಸಲ ಕಂಡಕ್ಟ್ ಮಾಡ್ತೀವಿ ಅಂತ ಹೇಳಿದ್ರಲ್ಲ, ಅದು ನಿಜಾನಾ? ಅದು ಇನ್ ಕೇಸ್ ಏನಾದರೂ ಕಂಡಕ್ಟ್ ಮಾಡ್ತೀವಿ ಅನ್ನೋದ್ರ ಬಗ್ಗೆ ಏನಾದರೂ ಇನ್ಫಾರ್ಮೇಷನ್ ಇದೆಯಾ ಅವರು ಅಥೆಂಟಿಕೇಟೆಡ್ ಆಗಿ ಅಂತ ತುಂಬ ಜನ ಕೇಳಿದ್ದಾರೆ. ಅದು ಮಾಡ್ಬೋದಾ ಇಲ್ವಾ, ಇದಕ್ಕೆ ಸಂಬಂಧಪಟ್ಟ ಹಾಗೆ ಏನಾದರೂ ನಿಮ್ಮ ಕಡೆ ಒಂದು ಇನ್ಫಾರ್ಮೇಷನ್ ಅವೈಲೇಬಲ್ ಇದ್ದರೆ ಸೊ ದಯಮಾಡಿ ಅದನ್ನು ಕನ್ವೆ ಮಾಡಿ ಅಂತ ತುಂಬ ಜನ ಟೆಲಿಗ್ರಾಮಲ್ಲಿ ಮಾಡಿದರು. ಹಾಗಾಗಿ ನನಗೂ ಯಾಕೋ ಇದ್ರ ಬಗ್ಗೆ ನಿಮಗೆ ಒಂದಷ್ಟು ಮಾಹಿತಿಯನ್ನು ಕೊಡಬೇಕು ಅಂತ ಅನ್ನಿಸ್ತು. ಹಾಗಾಗಿ ಈ ವಿಡಿಯೋ ಮುಖಾಂತರವಾಗಿ ಒಂದು ಹೇಳೋ ಪ್ರಯತ್ನ. ಸೊ ಒಂದನ್ನು ನಿಮಗೆ ಕ್ಲಿಯರ್ ಮಾಡಿಬಿಡ್ತೀನಿ. ಈ ವಿಡಿಯೋ ಆರಂಭ ಮಾಡಲಿಕ್ಕಿಂತ ಮುಂಚೆ ಸೊ ದಯಮಾಡಿ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ವಿಡಿಯೋ ಕಂಟೆಂಟ್ ಇಷ್ಟ ಆಗಿದ್ರೆ ಎಲ್ಲರಿಗೂ ಶೇರ್ ಮಾಡಿ. ಬಿ ಜೆ ಪಿ ಗೌರ್ಮೆಂಟ್ ಇದ್ದಾಗ ನೋಡಿ, ಬಿ ಸಿ ನಾಗೇಶ್ ಅವರೇ ಸ್ವತಃ ಅವರ ಅಫಿಷಿಯಲ್ ಟ್ವಿಟರ್ ಖಾತೆಯಿಂದ ಒಂದು ವಿಡಿಯೋ ಅಪ್ಲೋಡ್ ಮಾಡಿ ಹಾಕಿದ್ರು ಅವರನ್ನೇ, ಅಂದರೆ ಎಲ್ಲರಿಗೂ ರೀಚ್ ಆಗಲಿ ಅಂತ. ಅವ್ರು ಏನು ಹೇಳಿದ್ರು ಅಂದರೆ ನೋಡಿ, ಅವರು ಎರಡು ಸಲ ಹೇಳಿದರು. ಒಂದು G P S T examination conduct ಆಗಿ ಸೆಲೆಕ್ಷನ್ ಲಿಸ್ಟ್ ಅನೌನ್ಸ್ ಆದಮೇಲೆ ಪ್ರೆಸ್ ಮೀಟನ್ನು ಮಾಡಿದ್ರು. ಆ ಒಂದು ಸುದ್ದಿಗೋಷ್ಠಿಯಲ್ಲೂ ಹೇಳಿದರು, ನಾವು ಟೀಚರ್ಸ್ ಕ್ವಾಲಿಟಿಯನ್ನು ಮೇಂಟೈನ್ ಮಾಡಲಿಕ್ಕೆ, ಅದನ್ನು ಇನ್ನೂ ಕೂಡ ಜಾಸ್ತಿ ಮಾಡಲಿಕ್ಕೆ ನಾವು ವರ್ಷಕ್ಕೆ ಎರಡು ಸಲ T T examination T E T ಎಕ್ಸಾಮನ್ನು ನಾವು ಕರಿತೀವಿ ಅಂತ ಹೇಳಿದರು. ಹಾಗೆಯೇ ಆ ಟ್ವಿಟರ್ ಖಾತೆಯನ್ನು ಕೂಡ ಅವ್ರು ಹೇಳಿದರು ಅವರು. ಅದು ಹಲವಾರು ಪತ್ರಿಕೆಯಲ್ಲೂ ಕೂಡ ಪ್ರಕಟ ಆಗಿತ್ತು. ಅವೆಲ್ಲ ನಾನು ಕೂಡ ಟೆಲಿಗ್ರಾಮಲ್ಲಿ ಹಾಕಿದ್ದೆ ಇದನ್ನು. ಕೆಲವರೆಲ್ಲ ತುಂಬ ಜನ ಓದಿರ್ಬೋದು, ಕೆಲವರೆಲ್ಲ ಓದಿಲ್ಲದೆ ಇರ್ಬೋದು, ಬಟ್ ಗೊತ್ತಿಲ್ಲ. ಸೊ ಮಾಹಿತಿ ಅಂತೂ ಕನ್ವೆ ಮಾಡ್ತಕ್ಕಂಥದ್ದು ನನ್ನ ರೆಸ್ಪಾನ್ಸಿಬಿಲಿಟಿ, ನಾನು ಮಾಡ್ತಾ ಇದ್ದೀನಿ ಅದನ್ನು. ಬಟ್ ಆದರೆ B J P government in case ಇದ್ದಿದ್ರೆ ಈಗ ಈಗ ಪ್ರೆಸೆಂಟ್ ಇಯರಲ್ಲಿ ಮೇ ಬಿ ಅವ್ರು ಹೇಳಿದ ಹಾಗೆ ಒಂದು ವರ್ಷಕ್ಕೆ ಎರಡು ಸಲ ಒಂದು T E T examination conduct ಮಾಡ್ತಾಯಿದ್ರು ಏನಂತೂ ಗೊತ್ತಿಲ್ಲ ಅದಂತೂ. ಬಟ್ ಈ ಕಾಂಗ್ರೆಸ್ ಗೌರ್ಮೆಂಟ್ ಫಾರ್ಮ್ ಆಗಿ ಈಗ ಸಿಕ್ಸ್ ಮಂತ್ಸ್ ಕ್ರಾಸ್ ಆಗಿಬಿಟ್ಟಿದೆ ಇದುವರೆಗೂ ಕೂಡ. And so far Congress government ಬಂದ ನಂತರದಲ್ಲಿ ಎಲ್ಲೂ ಕೂಡ ಎಜುಕೇಷನ್ ಡಿಪಾರ್ಟ್ಮೆಂಟಿಂದ ಆಗಲಿ ಅಥವಾ C S S L officers ಕಡೆಯಿಂದಾಗಲಿ ನಾವು ವರ್ಷಕ್ಕೆ ಟಿ ಇ ಟಿ ಎಕ್ಸಾಮಿನೇಷನ್ಸನ್ನ ಎರಡು ಸಲ ಕಂಡಕ್ಟ್ ಮಾಡ್ತೀವಿ ಅನ್ನೋದರ ಸಂಬಂಧ ಯಾವುದೇ ರೀತಿಯ ಒಂದು ಸುತ್ತೋಲೆ ಆಗಲಿ ಅಥವಾ ಜ್ಞಾಪನಾ ಪತ್ರ ಆಗಲಿ ಪ್ರಕಟಣೆ ಆಗಲಿ ಯಾವುದೂ ಕೂಡ ಡಿಪಾರ್ಟ್ಮೆಂಟಿಂದ ಇದುವರೆಗೂ ಬಂದಿರೋದಿಲ್ಲ. ಅದು ಫಸ್ಟು ನಿಮ್ಮ ಗಮನಕ್ಕಿರಲಿ. ಏಕೆಂದರೆ ಬಿ ಸಿ ನಾಗೇಶ್ ಹೇಳಿರ್ತಕ್ಕಂಥ ಒಂದು ವೀಡಿಯೋ ಕ್ಲಿಪ್ ನನ್ನ ಹತ್ರ ಈಗಲೂ ಇದೆ. ಏಕೆಂದರೆ ನಾನು ಏನೇ ಹೇಳಬೇಕಾದ್ರೂ ಸುಮ್ಮನೆ ಫೇಕಾಗಿ ಏನಾದ್ರು ಹೇಳ್ತಾರೆ, ಸೊ ಹಾಗೆ ಹೇಗೆ ಅಂತಕ್ಕಂಥದ್ದು ನಿಮ್ಮ ಮನಸ್ಸಲ್ಲಿ ಎಲ್ಲೂ ಕೂಡ ಬರಬಾರ್ದು ಅನ್ನೋ ಉದ್ದೇಶ ಇಟ್ಕೊಂಡು ನಾನೇನೇ ಕಮ್ಯುನಿಕೇಟ್ ಮಾಡಿದ್ರು ಮಾಹಿತಿಯನ್ನು ಅದಕ್ಕೆ ಪೂರಕವಾದಂಥ ಒಂದಷ್ಟು ಪ್ರೂಫ್ ಇಟ್ಕೊಂಡು ಮಾತಾಡೋ ಪ್ರಯತ್ನ ಅಷ್ಟೇ. ಅದನ್ನು ಈ ವಿಡಿಯೋ ಕೊನೆಯಲ್ಲಿ ಅಪ್ಲೋಡ್ ಮಾಡ್ತೀನಿ, ನೀವು ನೋಡ್ಕೊಳ್ಬೋದು. ಏಕೆಂದರೆ ಬಿ ಜೆ ಪಿ ಗೌರ್ಮೆಂಟ್ ಇದ್ದಾಗ ಏನು ಹೇಳಿದ್ರು ಬಿ ಸಿ ನಾಗೇಶ್ ಅವರು, ಅದೊಂದು ವಿಡಿಯೋ ಕಂಟೆಂಟ್ ಇದೆ, ದಯಮಾಡಿ ಅದನ್ನು ಕೇಳಿ, ನಿಮಗೊಂದು ಸಿಗುತ್ತೆ ನಿಮಗೆ ಅವರು ಇದ್ದಾಗ ಅವ್ರು ಏನು ಹೇಳಿದ್ರೆ ಅಂತ. ಬಟ್ ಆದರೆ ಈ ಸಲ ಹೇಳಿಲ್ಲ. ಬಟ್ ಪ್ರಾಬ್ಲಮ್ ಏನಾಗ್ಬಿಟ್ಟಿದೆ ಅಂದರೆ ಈಗ ಯಾವ ಟರ್ಮಲ್ಲಿ T E T examination conduct ಮಾಡ್ತೀವಿ ಅನ್ನೋದಕ್ಕೆ ಸಂಬಂಧಪಟ್ಟಾಗೆ ಯಾವುದೇ ಮಾಹಿತಿ ಇಲ್ಲ. ಈಗ ಒಂದು ವರ್ಷಕ್ಕೆ ಎರಡು ಸಲ ಅಂದರೆ ಜನವರಿಯಲ್ಲಿ ಫಸ್ಟ್ ಕಂಡಕ್ಟ್ ಮಾಡ್ತಾರೋ ಅಥವಾ ಇಯರ್ ಎಂಡಲ್ಲಿ ಮತ್ತೊಂದು ಟಿ ಇ ಟಿ ಎಕ್ಸಾಮ್ ಕಂಡಕ್ಟ್ ಮಾಡಿ ನಾವು ವರ್ಷಕ್ಕೆ ಎರಡು ಸಲ ಮಾಡಿದೀವಿ ಅಂತ ಹೇಳ್ತಾರೋ, ಅಥವಾ ಈಗ ಯಾವುದೋ ಒಂದು ನವೆಂಬರ್ ಟೈಮಲ್ಲಿ ಕಂಡಕ್ಟ್ ಆದರೆ ಬಟ್ ನವೆಂಬರಿಂದ ಸಿಕ್ಸ್ ಮಂತ್ಸ್ ಕೌಂಟ್ ಮಾಡಿ ಮತ್ತೊಂದು ಟಿ ಇ ಟಿ examination ಮಾಡ್ತಾರೋ ಅದ್ರ ಬಗ್ಗೆ ಯಾವುದೇ ಮಾಹಿತಿಯನ್ನು ಅವರು ಇನ್ನೂ ಕೂಡ ಕೊಟ್ಟಿಲ್ಲದೆ ಇರೋದ್ರಿಂದ ವರ್ಷಕ್ಕೆ ಎರಡು ಸಲ T E T examination conduct ಆಗುತ್ತೆ ಅನ್ನೋದು ಇಲ್ಲಿ ಸುಳ್ಳು. ಯಾವುದೇ ಕಾರಣಕ್ಕೂ ಸೊ ಆ ರೀತಿ ಆಗ್ಲಿಕ್ಕೆ ಬರಲ್ಲ. ಎವ್ರಿ ಒನ್ಸ್ ಎನ್ ಇಯರ್ ಒಂದೇ ಸಲ ಮಾತ್ರ ಈ ಒಂದು ಕರ್ನಾಟಕ ರಾಜ್ಯ ಶಿಕ್ಷಕರ ಅರ್ಹತಾ ಪರೀಕ್ಷೆಯನ್ನು ಕಂಡಕ್ಟ್ ಮಾಡೋದು. ತುಂಬ ಜನ ಸ್ವಲ್ಪ ಡೌಟ್ಸಲ್ಲಿ ಇದ್ದರು, ಕನ್ಫ್ಯೂಸ್ ಆಗಿಬಿಟ್ಟಿದ್ರು, ಎರಡು ಸಲ ಆಗುತ್ತೆ ಎರಡು ಸಲ ಆಗುತ್ತೆ ಅಂತ. ಬಟ್ ಆ ಥರ ಏನೂ ಇಲ್ಲ. ಹಂಗೇನಾದ್ರು ಆಗೋದೇ ಆಗಿದ್ರೆ ಅದನ್ನು ಸೊ ಎಜುಕೇಷನ್ ಡಿಪಾರ್ಟ್ಮೆಂಟಿಂದ ಯಾವ್ದಾದ್ರು ಸರ್ಕ್ಯುಲರ್ಸ್ ಬಿಡುಗಡೆ ಆಗಬೇಕಿತ್ತು. ಆ ರೀತಿ ಯಾವುದೇ ಥರದ ದಾಖಲೆಗಳು ಇನ್ನೂ ಕೂಡ ಸೊ ಶಿಕ್ಷಣ ಇಲಾಖೆಯಿಂದ ಬಂದಿಲ್ಲದೆ ಇರೋ ಇರೋದು ಬಂದಿಲ್ಲದೆ ಇರುವಂಥ ಒಂದು ರೀಸನ್ಸಿಂದ ಯಾವುದೇ ಕಾರಣಕ್ಕೂ ಹಂಗೆಲ್ಲ ಮಾಡ್ಲಿಕ್ಕೆ ಬರಲ್ಲ. ಸೊ ನಾನು ಅವಾಗಲೇ ಹೇಳಿದಾಗೆ ನೋಡಿ, ಈಗ ಅದೊಂದು ವಿಡಿಯೋ ತುಣುಕಿದೆ, ಅಪ್ಲೋಡ್ ಮಾಡ್ತೀನಿ. ಬಿ ಸಿ ನಾಗೇಶ್ ಅವ್ರು ಏನು ಹೇಳಿದ್ರು ಅಂತ ಅವ್ರ ಟರ್ಮಲ್ಲಿ ಅದನ್ನು ನೋಡಿ ನಿಮಗೆ ಗೊತ್ತಾಗ್ಬಿಡುತ್ತೆ ಸತ್ಯಾಸತ್ಯಗಳು ಏನಿತ್ತು ಅಂತ. ಆಮೇಲೆ ಈ ಟಿ ಇ ಟಿ ಸರ್ಟಿಫಿಕೇಟ್ಸು ಎರಡು ಸಾವಿರದ ಇಪ್ಪತ್ತ್ಮೂರು ಏನು ಎಕ್ಸಾಮ್ ಕಂಡಕ್ಟ್ ಆಗಿತ್ತು, ಈಗ ಅದರ ಒಂದು ಪ್ರಮಾಣ ಪತ್ರಗಳು ಅವರು ಇಪ್ಪತ್ತೊಂದಕ್ಕೆ ಬಿಡ್ತೀವಿ ಅಂತ ಹೇಳಿದ್ರು, ಬಿಡಲಿಲ್ಲ. ಸೊ ಏನಕ್ಕೆ ಹಂಗಾಗಿದೆ ಅಂತ ನಾನು ಮತ್ತೊಂದು ವಿಡಿಯೋ ಮಾಡಿ ನಿಮಗೆ clarification ಕೂಡ ಕೊಟ್ಟಿದ್ದೇನೆ, ಅದನ್ನು ತುಂಬ ಜನ ನೋಡಿದರೆ ಅಗೇನ್. ಸೊ ಇನ್ನು ನಾಳೆ ಕೂಡ ಕ್ರಿಸ್ಮಸ್ ರಜಾ ಇರೋದ್ರಿಂದ ನಾಳೆ ಆಫೀಸ್ ಇರೋದಿಲ್ಲ. ಇನ್ನು ನಾಳಿದ್ದೇ ಬಂದು ಅವರು ಏನಾದರೂ ಮತ್ತೆ ಟಿ ಸರ್ಟಿಫಿಕೇಟ್ಸನ್ನು ಯಾವಾಗ ಬಿಡ್ತೀವಿ ಅನ್ನೋದ್ರ ಸಂಬಂಧ ಅವರೇ ಹೇಳಬೇಕಾಗುತ್ತೆ. ಸೊ ನಾಳಿದ್ದು ಇನ್ನೊಂದು ಸಲ ನಾನು ಕಾಲ್ ಮಾಡಿ ನಾನು ಇನ್ಫಾರ್ಮೇಷನ್ ತೊಗೊಂಡು ಟೆಲಿಗ್ರಾಮಲ್ಲಿ ನಾನೇನು ಸಿ ಎಸ್ ಸಿ ಅವ್ರ ಜೊತೆ ನಾನು ಏನು ಕಮ್ಯುನಿಕೇಟ್ ಮಾಡ್ತೀನಿ ಆ ಒಂದು ಆಡಿಯೋ ಕ್ಲಿಪ್ಪನ್ನು ಅದನ್ನು ನಿಮಗೆ ಟೆಲಿಗ್ರಾಮಲ್ಲಿ ಶೇರ್ ಮಾಡ್ತೀನಿ. ಸೊ ಈಗ ಬಿ ಜೆ ಪಿ ಗೌರ್ಮೆಂಟ್ ಇದ್ದಾಗ ಟಿ ಇ ಟಿ ಎಕ್ಸಾಮ್ನ ಎರಡು ಸಲ ಮಾಡ್ತೀವಿ ಅಂತ ಏನು ಹೇಳಿದರು ಬಿ ಸಿ ನಾಗೇಶ್ ಅವರು, ಅದೊಂದು ವೀಡಿಯೋ ತುಣುಕಿದೆ, ದಯಮಾಡಿ ಅದನ್ನು ನೋಡಿ. ಯಾಕೆಂದರೆ ನಾವೇನೇನೋ ಹೇಳ್ತೀವಿ ಅಂತ ಹೇಳೋದಲ್ಲ, ಬಟ್ ಆದರೆ ಕಾಂಗ್ರೆಸ್ ಗೌರ್ಮೆಂಟ್ ಬಂದ ನಂತರದಲ್ಲಿ ಇನ್ನೊಂದು ಸಲ ನಾನು ಕ್ಲಿಯರ್ ನಿಮಗೆ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ಕಾಂಗ್ರೆಸ್ ಗೌರ್ಮೆಂಟ್ ಬಂದ ನಂತರದಲ್ಲಿ ಯಾವುದೇ ಕಾರಣಕ್ಕೂ ಇದುವರೆಗೂ ನಾವು ವರ್ಷಕ್ಕೆ ಎರಡು ಸಲ T E T exam conduct ಮಾಡ್ತೀವಿ ಅಂತ ಎಲ್ಲಿಯೂ ಕೂಡ ಹೇಳಿಲ್ಲ. ಅದಕ್ಕೆ ಸಂಬಂಧಪಟ್ಟಂಥ ಯಾವುದೇ ದಾಖಲೆಗಳು ಕೂಡ ಇಲ್ಲ. ಹಾಗಾಗಿ ಟಿ ಇ ಟಿ ಎಕ್ಸಾಮು ವರ್ಷಕ್ಕೆ ಒಂದೇ ಸಲ ಕಂಡಕ್ಟ್ ಆಗುವಂಥದ್ದು. ಸೊ ಧನ್ಯವಾದ ಇಷ್ಟೊತ್ತು ಈ ವಿಡಿಯೋನ ವಾಚ್ ಮಾಡೋದಕ್ಕೆ. So let's see the previous video, the what education minister the told about T E T examination. So when B J P government was form, ಆವಾಗಿದ್ದಾಗ ಆ ಟೈಮಲ್ಲಿ. So let's see that video.
ಟೀಚರ್ಸ್ನ fill up ಮಾಡಲೇಬೇಕು, ನಮ್ಮ ಶಿಕ್ಷಣದ ಗುಣಮಟ್ಟವನ್ನು ಇನ್ಕ್ರೀಸ್ ಮಾಡಲೇಬೇಕು, ಶಾಲೆಗಳಲ್ಲಿ ಟೀಚರ್ಸಿನ ಕೊರತೆ ನೀಗಿಸ್ಬೇಕು ಅನ್ನೋ ಕಾರಣಕ್ಕೋಸ್ಕರ ವರ್ಷದಲ್ಲಿ ಎರಡು ಬಾರಿ ಟಿ ಇ ಟಿ ಮಾಡ್ತಿದ್ದೀವಿ. ಒಮ್ಮೆ ಸಿ ಇ ಟಿ ಮಾಡುವಂಥದ್ದನ್ನು ನಾವು ಕಂಪಲ್ಸರಿ ಮಾಡುವಂಥದ್ದು ಮಾಡ್ತಾ ಇದ್ದೀವಿ. ಇಲ್ಲ, ಈಗಾಗಲೇ ನಮ್ಮ ಹತ್ರ ಒಂದೂವರೆ ಲಕ್ಷ ಜನ ಇರೋದ್ರಿಂದ ನಾವು ತಗೊಂತಿರೋದು ಹದಿನೈದು ಸಾವಿರ. ಆದ್ರಿಂದ ನಮ್ಮ ಹತ್ರ ಈಗ ಟಿ ಇ ಟಿಗೆ ಬೇಕಾದಷ್ಟು ಎಲಿಜಿಬಲ್.